ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಮುಖ ನೋಡಿ ಯಾಕೆ ಹೀಗೆ ಇವರು ಅಂತ ಅನ್ಕೋಬೇಡಿ. ಸೊ ಯಾಕಂದರೆ ಈ ರೀತಿ ಯಾಕಿದ್ದೀನಿ ಅಂದರೆ ಒಂದು ಸ್ವಲ್ಪ ಶೇವಿಂಗ್ ಇಲ್ಲ, ಫ್ರೆಶ್ನೆಸ್ ಕಾಣ್ತಾ ಇಲ್ಲ ಅನಿಸ್ತಿರ್ಬೋದು. ಸೊ ಕೆಲಸ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಒಂದು ಸ್ವಲ್ಪ ನಂಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಈ ರೀತಿ ಫ್ರೆಶ್ ಇಲ್ಲ, ಸೊ ದಯವಿಟ್ಟು ಕ್ಷಮಿಸಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಒಂದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದೆ. ಯಾಕಂದರೆ ನೋಡಿ, ನೀವು ಒಬ್ಬ ಯೂಟ್ಯೂಬರ್ ಆಗಿದ್ದೀರಾ, ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿದ್ದೀರಾ ಅಂದರೆ ಸೊ ಟಾಪಿಕ್ ಬಗ್ಗೆ ತುಂಬ ತಲೆ ಕೆಡ್ತಾ ಇರುತ್ತೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಮಾಡಬೇಕು ಅಂತ. ಸೊ ಅದಕ್ಕಾಗಿ ಈ ರೀತಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಇವತ್ತೊಂದು ನನ್ನ ಹತ್ರ ಒಂದು ಚಾನಲ್ ಬಂದಿದೆ, ಆ ಚಾನಲ್ಸ್ ಮಾನಿಟೈಸೇಷನ್ ಮಾಡಿ ಅಂತ ಅವರು ನನ್ನ ಹತ್ರ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದನ್ನು ಮಾನಿಟೈಸ್ ಮಾಡಲಿಕ್ಕೆ ಅಪ್ಲೈ ಮಾಡಲಿಕ್ಕೆ ಇಲ್ಲಿ ಕೊಟ್ಟಿದ್ದಾರೆ, ನಾನು ಮಾಡ್ತಿದ್ದೀನಿ. ಸೊ ಇಂಥ ಚಾನಲ್ಸ್ ಬಗ್ಗೆ ನಾನು ಮಾಹಿತಿ ಕೊಟ್ಟರೆ ನಿಮಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ರೀತಿ ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಮಾನಿಟೈಸೇಷನ್ ಬಗ್ಗೆ ತುಂಬ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ನೀವು ನೋಡಿರ್ಬೋದು. ಸೊ ಏನಾದರೂ ಸಮಸ್ಯೆ ಇತ್ತು ನೀವು ನೋಡ್ಕೊಂಡು ಮಾಡ್ಕೋಬೋದು, ಅಥವಾ ನಿಮ್ಮ ನಿಮ್ಮ ಕೈಯಿಂದ ಆಗ್ತಾ ಇಲ್ಲ, ಏನೋ ಇಶ್ಯೂ ಆಗುತ್ತೆ ಅಂತ ಅನಿಸ್ತಿತ್ತು, ಮಾನಿಟೈಸೇಷನ್ಗೆ ಬಂದಿದೆ, ಹೇಗೆ ಮಾಡೋದು ಅಂತ ಅನಿಸಿದರೆ ನನಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಆ ಕೆಲಸನ ಮಾಡ್ಕೋಬೋದು. ನಾನು ಮಾನಿಟೈಸೇಷನ್ ಅದೆಲ್ಲ ಅಪ್ಲೈ ಮಾಡಿ ಕೊಡ್ತಾ ಇರ್ತೀನಿ, ಬಟ್ ಸಣ್ಣ ಅಮೌಂಟ್ ಚಾರ್ಜ್ ಮಾಡ್ತಿದ್ದೀನಿ, ಚಾರ್ಜ್ ಮಾಡಿ ಇದೆಲ್ಲ ನಾನು ಮಾಡಿ ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಬ್ಬರು ಚಾನಲ್ ತೊಗೊಂಡಿದ್ದೀನಿ. ಸೊ ಅವರು ಏನು ಟಾಪಿಕ್ ತೊಗೊಂಡು ಕೆಲಸ ಮಾಡ್ತಿದ್ದಾರೆ. ಸೊ ಈಗ ಆ ಚಾನಲ್ ಮಾನಿಟೈಸೇಷನ್ಗೂ ಕೂಡ ಬಂದಿದೆ. ಸೊ ಏನು ಟಾಪಿಕ್ ಅನ್ನೋದು ಮೊದಲು ನಾನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ನಮ್ಮ ಹತ್ರ ಸುಮಾರು ಟಾಪಿಕ್ಸ್ ಎಲ್ಲ ಇರುತ್ತೆ, ಇನ್ನು ಕೆಲವೊಬ್ಬರ ಹತ್ರ ಇರಲ್ಲ. ಸೊ ಆವಾಗ ಇಂಥ ಟಾಪಿಕ್ ಮೇಲೆ ನಾವು ಕೆಲಸ ಮಾಡಿ ನಮ್ಮ ಚಾನಲ್ ಗ್ರೋ ಮಾಡ್ಕೋಬೋದು, ದುಡ್ಡು ಕೂಡ ಮಾಡ್ಬೋದು. ಸೊ ಎರಡೆರಡು ಟೈಪ್ಸ್ ಆಫ್ ಇನ್ಕಮ್ ನೀವು ಇದರಲ್ಲಿ ಜನ್ರೇಟ್ ಮಾಡ್ಬೋದು. ಒಂದು ಯೂಟ್ಯೂಬ್ ಮಾನಿಟೈಸೇಷನ್ ಮಾಡಿಕೊಂಡು ಅರ್ನಿಂಗ್ ಮಾಡ್ಕೋಬೋದು. ಯೂಟ್ಯೂಬ್ ಮಾನಿಟೈಸ್ ಆಗಿಲ್ಲ ಅಂದರೂ ಕೂಡ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿ ಕೂಡ ನೀವು ಹಣ ಮಾಡ್ಬೋದು ಸ್ನೇಹಿತರೆ. ಬರೀ ನೀವು ಮಾನಿಟೈಸೇಷನ್ ಕಡೆ ಫೋರ್ ತೌಸಂಡ್ ವಾಚ್ ಅವರು, ಸಾವಿರ subscribers ಇದ್ರ ಮೇಲೆ ಗಮನ ಕೊಡಬೇಡಿ. ಅಫಿಲಿಯೇಟ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಪ್ರಾಡಕ್ಟ್ ರಿವ್ಯೂ ಮಾಡಿ ಕೂಡ ನೀವು ಚಾನಲ್ನಿಂದ ದುಡ್ಡು ಮಾಡ್ಬೋದು. ಮಾನಿಟೈಸ್ ಆಗೋ ಟೈಮಲ್ಲಿ ಆಗೇ ಆಗುತ್ತೆ, ಅದಕ್ಕಿಂತ ಮುಂಚೆನೇ ನೀವು ದುಡ್ಡು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ಸೊ ಈ ರೀತಿ ನೀವು ಎಲ್ಲ ಮಾಡಬೇಕು. ಸೊ ಎರಡು ನನ್ನ ಹತ್ರ ಚಾನಲ್ಸ್ ಇದೆ. ಸೊ ಎರಡು ಚಾನಲಲ್ಲಿ ನಾನು ನೋಡಿದ್ದೀನಿ, ಈ ರೀತಿ ಎಲ್ಲ ಅವರು ವಿಡಿಯೋಸ್ ಹಾಕಿ ಆ ವಿಡಿಯೋದಲ್ಲಿ ಪ್ರಾಡಕ್ಟನ್ನು ತರಿಸ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ರಿವ್ಯೂ ಹಾಕಿ ಈ ರೀತಿ ವೀಡಿಯೋಸ್ ಮಾಡಿ ಚಾನಲ್ ಮೇಲೆ ಗ್ರೋ ಮಾಡ್ತಿದ್ದಾರೆ. ಸೊ ಎರಡು ಚಾನಲ್ ನಾನು ಇಲ್ಲಿ ಶೋ ಮಾಡ್ತೀನಿ. ಒಂದಂತೂ ಈಗ ಇನ್ನೂ ಮಾನಿಟೈಸ್ ಆಗಿಲ್ಲ, ಅದು ಅಪ್ಲೈ ಮಾಡ್ತೀನಿ. ಆಮೇಲೆ ಇನ್ನೊಂದು ಚಾನಲ್ ನಿನ್ನೆನೇ ನಾನು ಅದನ್ನು ಅಪ್ಲೈ ಮಾಡಿ ಮಾನಿಟೈಸ್ ಮಾಡಿಕೊಟ್ಟಿದ್ದೀನಿ. ಸೊ ಅವರು ಕೂಡ ನೀವು ಕೇಳಿರ್ಬೋದು, ಮೀಶೋ ಅನ್ನೋ ಒಂದು ವೆಬ್ ವೆಬ್ಸೈಟ್ ಇದೆ, ಅಲ್ಲಿ ಆನ್ಲೈನ್ ಪರ್ಚೇಸ್ ತುಂಬ ಜನ ಮಾಡ್ತಿದ್ದಾರೆ. ಮೀಶೋ ಈಗಾಗಲೇ ತುಂಬ ಹೆಸರು ಮಾಡಿದೆ. ಸೊ ಅದರಲ್ಲಿ ತುಂಬ ಜನ ತಮ್ಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸ್ ಎಲ್ಲ ಪರ್ಚೇಸ್ ಮಾಡ್ತಿರ್ತಾರೆ. ಸೊ ಅಂಥದ್ರಲ್ಲಿ ನೀವು ಏನು ಪರ್ಚೇಸ್ ಮಾಡಿರ್ತೀರಾ, ಆ ಪ್ರಾಡಕ್ಟ್ ಬಗ್ಗೆ ನೀವು ಮಾಹಿತಿ ಕೊಟ್ಟರೆ ಜನ ನನ್ನ ಅದನ್ನು ನೋಡಿಕೊಂಡು ಅವ್ರು ಪರ್ಚೇಸ್ ಮಾಡಿದರೆ ಅದರಿಂದ ನಿಮಗೆ ಅರ್ನಿಂಗ್ ಸಿಗುತ್ತೆ. ಸೊ ಅದು ಇದು ಹೇಗೆ ಮಾಡೋದು, ಅಫಿಲಿಯೇಟ್ ಲಿಂಕ್ಸ್ ಕ್ರಿಯೇಟ್ ಮಾಡೋದು ಹೇಗೆ, ಅದರ ಬಗ್ಗೆ ಮಾಹಿತಿ ಕೊಡೋದು ಹೇಗೆ, ಅಕೌಂಟ್ ಮಾಡೋದು ಹೇಗೆ, ಇದೆಲ್ಲ ಏನಾದರೂ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ. ಸೊ ಅಮೌಂಟ್ ಹೇಗೆ ಬರುತ್ತೆ, ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು, ಯಾವ ರೀತಿ ನಾವು ಪ್ರಾಡಕ್ಟನ್ನು ಪರ್ಚೇಸ್ ಮಾಡೋದು, ಸೆಲ್ ಮಾಡೋದು, ಇದೆಲ್ಲ ಒಂದು ಸ್ವಲ್ಪ ಮಾಹಿತಿ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ರೀತಿ ನೀವು ಚಾನಲ್ ಕ್ರಿಯೇಟ್ ಮಾಡಿಕೊಂಡು ನೀವು ಕೂಡ ದುಡ್ಡು ಮಾಡ್ಬೋದು ಸ್ನೇಹಿತರೆ. ಬರೀ ಫೋರ್ ತೌಸಂಡ್ ವಾಚ್ ಅವರು, ಒಂದು ಸಾವಿರ subscribers ಮಾಡೋದ್ರ ಮೇಲೇ ಗಮನ ಕೊಡಬೇಡಿ. ಈ ರೀತಿ ಚಾನಲ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಅದರಲ್ಲಿ ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿ ಕೊಟ್ಟು ಜನ ಅದು ಪರ್ಚೇಸ್ ಮಾಡೋ ರೀತಿ ಅವರಿಗೆ ಇನ್ಸ್ಪೈರ್ಡ್ ಮಾಡಿ ಅದರಿಂದ ನೀವು ದುಡ್ಡು ಮಾಡ್ಕೋಬೋದು. ಸೊ ಒಳ್ಳೆ ದುಡ್ಡಿದೆ. ನೀವು ಇನ್ನು ಕೆಲವೊಬ್ಬರು ನೋಡಿ ಹತ್ತತ್ತು ಸಾವಿರ ರೂಪಾಯಿ ಜನ್ರೇಟ್ ಮಾಡ್ಕೊಂಡಿದ್ದಾರೆ. ಸೊ ನೀವು ಕೂಡ ಮನೇಲಿ ಕೂತು ಒಂದು ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಟ್ಟು ಅದನ್ನು ಅದರ ಬಗ್ಗೆ ಡೀಟೇಲ್ ಕೊಟ್ಟ ಮೇಲೆ ಅದರ ಲಿಂಕ್ ನೀವು ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದರೆ ಅದನ್ನು ಕ್ಲಿಕ್ ಮಾಡಿ ಯಾರಾದರೂ ಪರ್ಚೇಸ್ ಮಾಡಿದರೆ ಅದರಿಂದ ದುಡ್ಡು ಬರುತ್ತೆ. ಸೊ ಈ ರೀತಿ ಒಂದು ಸ್ವಲ್ಪ ಟಾಪಿಕ್ ಮೇಲೆ ನೀವು ಕೆಲಸ ಮಾಡಿ. ನನ್ನ ಹತ್ರ ಒಂದು ಚಾನಲ್ ಇದೆ ಈಗ. ಸೊ ಅದು ಮಾನಿಟೈಸ್ ಮಾಡ್ತಿದ್ದೀನಿ. ಅದರದ್ದು ಮಾನಿಟೈಸ್ ಅಂತೂ ನಿಮಗೆಲ್ಲನೂ ತೋರಿಸಿದ್ದೀನಿ. ಜಸ್ಟ್ ಈ ಚಾನಲ್ ಯಾವುದು ಅನ್ನೋದು ನಾನಿಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದನ್ನು ನೀವು ನೋಡಿ. ಸೊ ನೀವು ಕೂಡ ಇದ್ರ ಮೇಲೆ ಏನಾದರೂ ವರ್ಕ್ ಮಾಡಲಿಕ್ಕೆ ಆಗ್ತಿತ್ತು ಅಂದರೆ ವರ್ಕ್ ಮಾಡಿಕೊಂಡು ಆರಾಮಾಗಿ ಮನೇಲಿ ಕೂತು ದುಡ್ಡು ಮಾಡ್ಬೋದು ಸ್ನೇಹಿತರೆ. ಸೊ ಇವ್ರ ಚಾನಲ್ ಹೆಸರು ಇಲ್ಲಿ ತೋರಿಸ್ತೀನಿ ನಿಮಗೆ. ಚಾನಲ್ ಹೆಸರು ಸ್ನೇಹಿತರೆ ಇಲ್ಲಿ ನೀವು ನೋಡಿ, ಈ ರೀತಿ ಚಾನಲ್ ಇದೆ.
Hi.
Real review by Geetha ಅಂತ ಒಂದು ಚಾನಲ್ ಮಾಡಿದ್ದಾರೆ. ಸೊ ಈ ಚಾನಲ್ ಮೇಲೆ ಇವರು ವರ್ಕ್ ಮಾಡ್ತಿದ್ದಾರೆ. ಇಲ್ಲಿ ನೋಡ್ಬೋದು, ಪ್ರಾಡಕ್ಟ್ಸ್ ಬಗ್ಗೆನೇ ಇವರು ಮಾಹಿತಿ ಕೊಟ್ಟು ಮೀಶೋ ಮ್ಯಾಕ್ಸಿ ಡ್ರೆಸ್ ಈ ರೀತಿ ನೋಡಿ. ನೀವು ಇವ್ರ ಚಾನಲ್ ವಿಸಿಟ್ ಮಾಡಿನೂ ನೋಡ್ಬೋದು, ಇವರು ಯಾವ ರೀತಿ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾರೆ, ಯಾವ ರೀತಿ ಹಾಕ್ತಿದ್ದಾರೆ, ಮತ್ತು ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿ ಅವರು ಏನೇನು ಲಿಂಕ್ಸ್ ಎಲ್ಲ ಹಾಕ್ತಿರ್ತಾರೆ. ಸೊ ಇದೆಲ್ಲ ನೋಡಿಕೊಂಡು ನೀವು ಈ ರೀತಿ ಒಂದು ಚಾನಲ್ ಕ್ರಿಯೇಟ್ ಮಾಡಿ ದುಡ್ಡು ಮಾಡ್ಬೋದು ಆರಾಮಾಗಿ ಮನೆಯಲ್ಲಿ ಕೂತ್ಕೊಂಡು. ಸೊ ಇವ್ರ ಚಾನಲ್ ಚೆಕ್ಔಟ್ ಮಾಡಿ ನೀವು ಒಮ್ಮೆ ನೋಡಿದರೆ ಗೊತ್ತಾಗತ್ತೆ. ಚಾನಲ್ ಚೆಕ್ ಚೆಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಟಿರಿ. ಇವ್ರು ಏನು ವಿಡಿಯೋ ಹಾಕ್ತಾರೆ ಅದು ನೋಡಿ ಒಂದು ಸ್ವಲ್ಪ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಇದರ ಇವ್ರ ಚಾನಲ್ ಲಿಂಕ್ ಕೂಡ ನಾನು ನನ್ನ ಚಾನಲ್ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ನೋಡಿ ಯಾವ ರೀತಿ ಇವ್ರು ಮಾಡ್ತಿದ್ದಾರೆ. ಪ್ರತಿಯೊಂದು ವಿಡಿಯೋ ಚೆಕ್ ಮಾಡಿ ನೀವು ಇಲ್ಲಿ ನೋಡ್ಬೋದು ಎಷ್ಟು ವಿಡಿಯೋ ಮಾಡಿದ್ದಾರೆ, ಅಷ್ಟು ವಿಡಿಯೋದಲ್ಲಿ ಪ್ರಾಡಕ್ಟ್ ರಿವ್ಯೂನೇ ಮಾಡಿದ್ದಾರೆ. ಸೊ ಈ ರೀತಿ ನೀವು ಕೂಡ ಮಾಡಿ ಬಿಸ್ನೆಸ್ ಮಾಡ್ಬೋದು. ಅದ್ರ ಜೊತೆಗೆ ಮಾನಿಟೈಸೇಷನ್ ಆಯಿತು ಅಂದರೆ ದುಡ್ಡು ಕೂಡ ಮಾಡ್ಬೋದು. ಸೊ ಇಲ್ಲಿ ನಾವು ಫೋರ್ ತೌಸಂಡ್ ವಾಚ್ ಅವರ್ ಬೇಕಾಗಿಲ್ಲ, Subscribers ಬೇಕಾಗಿಲ್ಲ, ಇರೋ ಬರೋ ಸಬ್ಸ್ಕ್ರೈಬರ್ಸಲ್ಲೇ ನಾವು ಕೆಲಸ ಮಾಡಿಕೊಂಡು ದುಡ್ಡು ಮಾಡ್ಕೋಬೋದು. ಸೊ ಈ ರೀತಿ ಪ್ರಾಡಕ್ಟ್ಸ್ ಬಗ್ಗೆ ನೀವು ಮಾಹಿತಿ ಕೊಟ್ಟು ನಿಮ್ಮ ಚಾನಲ್ ಗ್ರೋ ಮಾಡಿಕೊಂಡು ಅದರಿಂದನೂ ದುಡ್ಡು ಮಾಡ್ಬೋದು, ಆಮೇಲೆ ಇದರಿಂದನೂ ದುಡ್ಡು ಮಾಡ್ಕೋಬೋದು. ಸೊ ಇವರು ಯಾವ ರೀತಿ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಿದ್ದಾರೆ, ಏನು ಹಾಕ್ತಿದ್ದಾರೆ, ಇದೆಲ್ಲ ಚೆಕ್ ಮಾಡಿ ಒಮ್ಮೆ. ಎಲ್ಲ ಚೆಕ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆ ಏನಾದರೂ ಡೆಡಿಕೇಟೆಡ್ ವಿಡಿಯೋ ಬೇಕು ಅಂದರೆ ಹೇಳಿ, ನಾನು ವಿಡಿಯೋ ಮಾಡಿ ಡೀಟೇಲ್ ಆಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಇನ್ನೊಂದು ಚಾನಲ್ ಇದೆ, ನಾನು ತೋರಿಸ್ತೀನಿ ಒಂದೇ ನಿಮಿಷ. ನಿನ್ನೆನೇ ಒಂದು ಚಾನಲ್ ಮಾನಿಟೈಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದೇ ಚಾನಲ್ ಇದೆ. ಇವ್ರ ಚಾನಲ್ ಕಂಪ್ಲೀಟ್ ಮಾನಿಟೈಸೇಷನ್ ಆಗಿದೆ. ಇವರು ಕೂಡ ಸೇಮ್ ಪ್ರಾಡಕ್ಟ್ ಬಗ್ಗೆನೇ ಮಾಹಿತಿ ಕೊಟ್ಟು, ಇಲ್ಲಿ ನೋಡಿ, ಭಾಗ್ಯ ಸಿಂಪಲ್ ಲೈಫ್ ಅಂತ ಇವ್ರ ಚಾನಲ್ ಇದೆ. One thousand four hundred seventy subscribers ಇವ್ರ ಚಾನಲ್ ಮೇಲೆ ಇದ್ದಾರೆ. ಸೊ ಇವರು ಕೂಡ ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿ ಕೊಟ್ಟು ವಿಡಿಯೋ ಮಾಡಿ ಹಾಕ್ತಿದ್ದಾರೆ. ಸೊ ಇವರು ಆಲ್ಮೋಸ್ಟ್ ಅರ್ನಿಂಗ್ ಮಾಡಿದ್ದಾರೆ ಇದರಲ್ಲಿ, ಬಟ್ ಇವ್ರಿಗೆ ಇನ್ನೂ ಕೈ ಸೇರಿಲ್ಲ ಅಂತ ಹೇಳ್ತಿದ್ರು. ಸ್ವಲ್ಪ ಏನೋ ಮಿಸ್ಟೇಕ್ ಆಗಿದೆ. ಸೊ ಅದು ನಾನು ಇವ್ರಿಗೆ ಹೇಳ್ತಿದ್ದೀನಿ. ಸೊ ಈ ರೀತಿ ಪ್ರಾಡಕ್ಟ್ಸ್ ಬಗ್ಗೆ ನೋಡಿ, ಇವರು ಕೂಡ ಮೀಶೋದ ಬಗ್ಗೆ ಮಾಹಿತಿ ಕೊಟ್ಟು ವಿಡಿಯೋ ಮಾಡಿ ಹಾಕ್ತಿದ್ದಾರೆ. ಸೊ ಎರಡು ಚಾನಲ್ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈಗಾಗಲೇ ಮಾನಿಟೈಸ್ ಆಗಿರೋ ಚಾನಲ್ ಆ್ಯಂಡ್ ಈಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋ ಚಾನಲ್. ಇದು ನನ್ನ ಹತ್ರ ಬಂದಿದೆ, ನಾನು ಅಪ್ಲೈ ಮಾಡ್ತೀನಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಒಂದು ಸೆಕ್ಷನಲ್ಲಿ ಅಪ್ಲೈ ನೋ ಬಂದಿದೆ, ಇಲ್ಲಿ ನೋಡ್ಬೋದು ನೀವು. ಸೊ ಅಪ್ಲೈ ನೋ ಬಂದಿದೆ, ಇದಕ್ಕೆ ನಾನು ಈಗ ಅಪ್ಲೈ ಮಾಡಬೇಕಾಗಿದೆ. ಸೊ ಅಪ್ಲೈ ಮಾಡೋದು ಹೇಗೆ ಅನ್ನೋದು ವಿಡಿಯೋ ಮಾಡೋದು ಬೇಡ ಅಂತ ನನಗನ್ಸುತ್ತೆ. ಸುಮ್ಮನೆ ಲಾಂಗ್ ವಿಡಿಯೋ ಮಾಡೋದ್ರಲ್ಲಿ ಅರ್ಥ ಇಲ್ಲ, because ತುಂಬ ಸರಿ ನಾನು ಅಪ್ಲೈ ಮಾಡೋದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಸೊ ಅಪ್ಲೈ ಮಾಡೋದು ಹೇಗೆ ಅದು ಇದು ಎಲ್ಲ ನಾನು ಹಾಕಿದ್ದೀನಿ. ಆದಾಗ್ಯೂ ನಿಮ್ಗೆ ಏನಾದರೂ ಸಮಸ್ಯೆ ಆಗ್ತಿತ್ತು ಅಪ್ಲೈ ಮಾಡೋದ್ರಲ್ಲಿ ಅಂದರೆ ನಾನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಒಂದು ಸ್ವಲ್ಪ ಚಾರ್ಜ್ ತೊಗೊಂಡು ಮಾನಿಟೈಸ್ ಅದೆಲ್ಲ ಮಾಡಿ ಕೊಡ್ತಾ ಇರ್ತೀನಿ. ಸೊ ಮಾನಿಟೈಸ್ ಮಾಡಿ ಎಲ್ಲ ಪಿನ್ ಬರೋ ತನಕ, ಪೇಮೆಂಟ್ ಬರೋ ತನಕ ಎಲ್ಲ ನಾನು ಮಾಡಿ ಸರಿ ಮಾಡಿ ಕೊಡ್ತೀನಿ. ಸೊ ಈ ರೀತಿ ಇದೆ. ಕಂಟೆಂಟ್ ಚೆಕ್ ಮಾಡಿ ಒಂದು ಸ್ವಲ್ಪ ಇದು ಮಾಡಿ ಸರ್, ಅಪ್ಲೈ ಮಾಡಿ ಕೊಡಿ ಅಂತ ಇವರು ನನ್ನ ಹತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಈಗಾಗಲೇ ಕೊಟ್ಟಿದ್ದು ನಾನು ನನ್ನ ಹತ್ರ ಲಾಗಿನ್ ಇದೆ, ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು ಲಾಗಿನ್ ಇದೆ, ಇವ್ರ ಚಾನಲ್ ಮಾನಿಟೈಸ್ ಕೂಡ ಆಗಿದೆ. ಸೊ ಮಾನಿಟೈಸೇಷನ್ ಸೆಕ್ಷನಲ್ಲಿ ನಾನು ತೋರಿಸ್ತೀನಿ, ಇಲ್ಲಿ ನೋಡಿ ಮಾನಿಟೈಸ್ ಕೂಡ ಆಗಿದೆ. ಸೊ ಈ ರೀತಿ ಈ ಚಾನಲ್ ಕೂಡ ಮಾನಿಟೈಸ್ ಆಗಿದೆ. ನೀವು ಕೂಡ ಈ ರೀತಿ ಕೆಲಸ ಮಾಡ್ಬೋದು. ಸೊ ಈ ರೀತಿ ಮಾಡಿ ನಿಮ್ಮ ಚಾನಲ್ ಮೇಲೆ ದುಡ್ಡು ಮಾಡ್ಬೋದು ಸ್ನೇಹಿತರೆ. ಬರೀ four thousand subscribers, sorry watch hour, subscribers, views ಇದ್ರ ಮೇಲೆ ಜಾಸ್ತಿ ಗಮನ ಕೊಡಬೇಡಿ. ಎಷ್ಟು ವ್ಯೂಸ್ ಬರುತ್ತೋ ಅಷ್ಟ್ರ ಮೇಲೇನೂ ನೀವು ಅರ್ನಿಂಗ್ ಮಾಡ್ಬೋದು. ಸೊ ಒಂದೊಂದು ಟೈಪ್ ಟಾಪಿಕ್ ಇದೆ ಅದ್ರ ಮೇಲೆ ನೋಡಿ. ನಾನು ಹಾಕ್ತಿರೋ ವೀಡಿಯೋಸ್ನಲ್ಲಿ ತುಂಬ ಇನ್ಫಾರ್ಮೇಟಿವ್ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ಎಲ್ಲ ನೀವು ಮಾಡಿಕೊಂಡು ಚಾನಲ್ನಿಂದ ದುಡ್ಡು ಮಾಡ್ಬೋದು. ಬರೀ Subscribers ಮಾಡಿಕೊಂಡು ವಾಚ್ ಅವರ್ ಮಾಡಿಕೊಂಡು ಮಾನಿಟೈಸ್ ಮಾಡಿಕೊಂಡು ಅಷ್ಟೇ ದುಡ್ಡು ಮಾಡೋದು ಅಂತ ಇರಲ್ಲ. ಮಾನಿಟೈಸ್ ಇಲ್ಲ ಅಂದರೂ ಒಂದೊಂದು ರೀತಿ ನೀವು ಬಿಸ್ನೆಸ್ ಮನೆಯಲ್ಲೇ ಮಾಡಿಕೊಂಡು ಈ ರೀತಿ ವೀಡಿಯೋಸ್ ಎಲ್ಲ ಹಾಕಿ ಚಾನಲ್ನಿಂದ ದುಡ್ಡು ಮಾಡ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಈ ರೀತಿ ಟಾಪಿಕ್ ಮೇಲೆ ನೋಡಿ ಗಮನ ಕೊಡಿ, ಈ ರೀತಿ ಚಾನಲ್ಸ್ ಎಲ್ಲ ಮಾಡಿ. ತುಂಬ ಸೇಫೆಸ್ಟ್ ವೇ ಇದೆ ಇದು. ನಿಮಗೇನೂ ಇಶ್ಯೂ ಇರಲ್ಲ, ರಿಯೂಸ್ ಕಂಟೆಂಟ್ ಆಗಲಿ ಅದು ಇದು ಅನ್ನೋದು ಏನೂ ತೊಂದರೆ ಇರಲ್ಲ. ಸೊ ಈ ರೀತಿ ಪ್ರಾಡಕ್ಟ್ಸ್ ಬಗ್ಗೆ ನೀವು ಮಾಡ್ಬೋದು. ಇನ್ನು ಆಲ್ಟರ್ನೇಟ್ ಏನಾದರೂ ಒಂದು ಚಾನಲ್ ಮಾಡಿದ್ದೀರಾ ಅಂದರೆ ಅದರಿಂದ ದುಡ್ಡು ಬರ್ತಿತ್ತು ಅಂದರೆ ಇಂಥ ಚಾನಲ್ ಒಂದು ಮಾಡಿಕೊಂಡು ನೀವು ಕೆಲಸ ಮಾಡ್ಬೋದು. ಎರಡೆರಡು ಚಾನಲ್ ನೀವು ರನ್ ಮಾಡ್ಬೋದು. ಸೊ ಈ ರೀತಿ ಎಲ್ಲ ಮಾಡಿಕೊಂಡು ದುಡ್ಡು ಮಾಡಿ. ಸೊ ಒಳ್ಳೆ ಟಾಪಿಕ್ಸ್ ಎಲ್ಲ ಇರುತ್ತೆ, ಇಶ್ಯೂ ಏನೂ ಇರಲ್ಲ. ಸೊ ಈ ರೀತಿ ನೀವು ಮಾಡಿಕೊಂಡು ದುಡ್ಡು ಮಾಡ್ಬೋದು ಸ್ನೇಹಿತರೆ. ಸೊ ಏನಾದರೂ ಸಮಸ್ಯೆ ಇತ್ತು ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಚಾನಲ್ನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಮೇಲೇ ವಿಡಿಯೋ ಇದೆ. ನನ್ನ ಮೇನ್ ಚಾನಲ್ ಮೇಲೆ ನೀವು ವಿಸಿಟ್ ಮಾಡಿದರೆ ಅದರಲ್ಲಿ ನಾನು ನಂಬರ್ ಕೊಟ್ಟು ವಿಡಿಯೋ ಹಾಕಿದ್ದೀನಿ. ನೀವು ನಂಬರ್ ತೊಗೊಂಡು ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಫಾರ್ಮೇಷನ್ ಬೇಕು ಅಂದರೆ ಕೊಡ್ತೀನಿ. ಸೊ ಎಲ್ಲದಕ್ಕೂ ನಾನೊಂದು ಸ್ವಲ್ಪ ಚಾರ್ಜ್ ಮಾಡ್ತಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು. ಯಾಕೆಂದರೆ ನಾನು ಈ ರೀತಿ ಎಲ್ಲ ವೀಡಿಯೋಸ್ ತುಂಬ ವೀಡಿಯೋಸ್ ಎಲ್ಲ ಮಾಡಲ್ಲ. ಸೊ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿ ಕೊಡಲಿಕ್ಕೆ ನಂಗೆ ತುಂಬ ಟೈಮ್ ಹೋಗುತ್ತೆ. ಹಾಗಾಗಿ ನನ್ನ ಟೈಮಿಗೆ ಒಂದು ಸ್ವಲ್ಪ ಬೆಲೆ ಅಂತ ನಾನು ತೊಗೊಂಡು ಈ ರೀತಿ ಹೆಲ್ಪ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಒಂದು ಸ್ವಲ್ಪ ಚಾರ್ಜ್ ಕೊಟ್ಟು ಕೆಲಸ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ಈ ರೀತಿ ಟಾಪಿಕ್ ಏನಾದರೂ ಮಾಡಲಿಕ್ಕೆ ಆಗ್ತಿತ್ತು ಅಂದರೆ ನೋಡಿ, ಖಂಡಿತ ಚಾನಲ್ನು ಗ್ರೋ ಆಗುತ್ತೆ, ಆಮೇಲೆ ದುಡ್ಡು ಕೂಡ ಸ್ಟಾರ್ಟ್ನಿಂದಾನೇ ಸ್ಟಾರ್ಟ್ ಆಗುತ್ತೆ ದುಡ್ಡು ಬರೋದು. ಸೊ ಒಂದು ಸ್ವಲ್ಪ ಇದ್ರ ಮೇಲೆ ಗಮನ ಕೊಟ್ಟು ಕೆಲಸ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಕಮೆ ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ, ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ನಾನು ಹಾಕಿದ ವಿಡಿಯೋ ನಿಮ್ಮಿಂದ ಮಿಸ್ ಆಗಲ್ಲ, ಯಾಕಂದರೆ ನಾನು ತುಂಬ ಇನ್ಫಾರ್ಮೇಟಿವ್ ವಿಡಿಯೋಸ್ ಎಲ್ಲ ತರ್ತಾ ಇರ್ತೀನಿ. ಸೊ ಹಾಗಾಗಿ ಅದರಿಂದ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.